ನಮಸ್ಕಾರ ವೀಕ್ಷಕರೇ ಸನಾತನ ಸುದ್ದಿಗೆ ನಿಮಗೆಲ್ಲ ಸ್ವಾಗತ ಗುರುಮಿಟ್ಕಲ್ ತಾಲೂಕಿನ ಬೋರಬಂಡ ಗ್ರಾಮದ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಎರಡನೇ ವರ್ಷದ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಹನ್ನೆರಡನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮದ ಕುರಿತು ಬನ್ನಿ ಶ್ರೀಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ವ್ಯವಸ್ಥಾಪಕರಾಗಿರುವ ಶ್ರೀ ನರೇಂದ್ರ ರಾಥೋಡ್ ಅವರಿಂದ ತಿಳಿಯೋಣ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ಪ್ರಸನ್ನ ಓಂ ನಮೋ ಲಕ್ಷ್ಮೀ ವೆಂಕಟೇಶ್ವರ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರ್ಬಂಡ ಗ್ರಾಮನಲ್ಲಿ ಇದು ಎರಡನೆಯ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀವಿ ಹೋದ ವರ್ಷ ಮಾಡಿದ್ದೀವಿ ಇದು ಎರಡನೇ ವರ್ಷ ಮಾಡ್ತಾ ಇದ್ದೀವಿ ವರಮಹಾಲಕ್ಷ್ಮಿ ಅಂದರೆ ಎಲ್ಲರಿಗೆ ಸಾಮಾನ್ಯವಾಗಿ ಪ್ರತಿಯೊಂದರಿಗೆ ಎಲ್ಲರಿಗೂ ನಮ್ಮ ಆ ದೇವಿಯ ಆಶೀರ್ವಾದ ಬೇಕು ಆ ದೇವಿ ಇದ್ರೇ ನಮ್ದೆಲ್ಲ ಸಾಬ ಆ ಥರ ದೇವಿಗೆ ಎಲ್ಲರೂ ಬಂದು ಸಾಮೂಹಿಕವಾಗಿ ದಂಪತಿ ಜೊತೆಗೆ ಗಂಡ ಮತ್ತು ಹೆಂಡತಿ ಮತ್ತು ಸಮವಸ್ತ್ರ ಅಂದರೆ ಸಾರಿ ಮತ್ತು ಪಂಜಿದಾಗ ಪ್ಯಾಂಟು ಸೆಟ್ ದರ್ಶನ ಪ್ಯಾಂಟಿಗೆ ಹಾಕಂಗಿಲ್ಲ ಆ ಥರ ಸಾಂಸ್ಕೃತಿಕ ಇದರೊಳಗೆ ಬಂದು ಅವರೆಲ್ಲ ದಂಪತಿಗಳನ್ನು ಪೂಜೆ ಮಾಡಿಸ್ತೀವಿ ಹೋದ ವರ್ಷ ಎಂಬತ್ತೇಳು ಜೋಡಿ ಕೂತಿದ್ದೀವಿ ಗೊತ್ತಿದ್ರು ಈ ವರ್ಷ ನೂರ ಇಪ್ಪತ್ತೈದು ಜತೆಗಳ ಇದು ಇದೆ ನಮಗೆ ಎಲ್ಲ ಕನ್ಫರ್ಮ್ ಆಗಿದೆ ರಿಜಿಸ್ಟರ್ ಎಲ್ಲ ಮಾಡ್ಕೊಂಡಿದ್ದಾರೆ ಇದು ಮಾಡಿ ಮತ್ತೆ ಇನ್ನು ಯಾರನ್ನ ಇಷ್ಟಪಟ್ಟವ್ರು ಮಾಡೋರು ಇದ್ದರೆ ತಮ್ಮ ಮಾಧ್ಯಮ ಮುಖಾಂತರ ಮತ್ತು ಇದು ಎಲ್ಲ ಇದರ ಮುಖಾಂತರ ಮೀಡಿಯಾ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕು ವಾಟ್ಸಪ್ಪು ಇದರ ಎಲ್ಲ ಮುಖಾಂತರ ಮತ್ತು ಯಾರನ್ನ ಪೂಜೆಯಲ್ಲಿ ಪಾಲ್ಗೊಳ್ಳುವ ಆಸಕ್ತರಿದ್ದರೆ ನಮಗೆ ನಮ್ಮ ಫೋನ್ ನಂಬರ್ ಇದೆ ಆ ಫೋನ್ ನಂಬರಿಗೆ ಸಂಪರ್ಕ ಮಾಡಿ ರಿಜಿಸ್ಟರ್ ಮಾಡ್ಕೋಬಹುದು ಎಲ್ಲರಿಗೆ ಅವಕಾಶ ಕೊಡ್ತೀವಿ ಈ ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ನಾ ಮೂರನೇ ಶುಕ್ರವಾರ ಹೌದು ಸಾಮೂಹಿಕವಾಗಿ ಎಲ್ಲರೂ ಎರಡನೇ ಶುಕ್ರವಾರ ಮಾಡ್ತಾರೆ ಆ್ಯಕ್ಚುಲಿ ಇದು ಸಣ್ಣ ಸೋಮವಾರ ವಿಶೇಷವಾಗಿ ನಾವು ಎಲ್ಲರ ಮನೆಗೆ ಪೂಜೆ ಇರ್ತದಂತೇಳಿ ಅವತ್ತಿನ ದಿನ ಬಿಟ್ಕೊಂಡು ಮೂರನೇ ಶುಕ್ರವಾರ ಹಮ್ಮಿಕೊತೀವಿ ಹಮ್ಮಿಕೊಳ್ತಾ ಇದ್ದೀವಿ ಅದಕ್ಕೆ ದಯ ದಯ ಮಾಡಿ ಎಲ್ಲರೂ ಬಂದು ಆ ದೇವಿಯ ಪಾದಕ್ಕೆ ಪೂಜಾ ಸೇವೆ ಸಲ್ಲಿಸಿ ಎಲ್ಲರೂ ಅವ್ರಿಗೆ ಎಲ್ಲ ಆ ದೇವಿ ಹೊರಗೆ ಕೊಡಬೇಕು ಚೆನ್ನಾಗಿ ಆಗಬೇಕು ದೇಶ ರಾಜ್ಯ ಜನ ಎಲ್ಲರೂ ಚೆನ್ನಾಗಿರ್ಬೇಕು ಬಿಡಬೇಕು ನಾವು ಪೂಜೆ ಅಂದ್ಕೊಂಡಿದ್ವಿ ಇದು ಶುಕ್ರವಾರ ಮತ್ತು ಹದಿನಾರನೇ ತಾರೀಕು ಶನಿವಾರ ಅದೇ ತಿಂಗ್ ಇದೇ ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದು ಹನ್ನೆರಡನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಈಗ ನಮ್ಮ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದಾಗ ನಡೆಯೋದು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ದೇವರು ಹುಟ್ಟುತ್ತಾರೆ ಶ್ರೀಕೃಷ್ಣ ದೇವರು ಆವತ್ತಿನ ದಿನ ಹುಟ್ಟೋದು ಎಲ್ಲ ರಾತ್ರಿ ಪೂಜಾ ಪುನಸ್ಕಾರ ಎಲ್ಲ ಆಗುತ್ತೆ ಮರುದಿನ ಹದಿನೇಳನೇ ತಾರೀಕು ಐದು ವಾರ ಬೆಳಿಗ್ಗೆ ಮತ್ತು ದೇವರದ್ದು ಎಲ್ಲ ಪೂಜಾ ಅಭಿಷೇಕ ಇಂಥ ಇಂಥದ್ದವ್ರು ಎಲ್ಲ ಮಾಡಿದ ಮೇಲೆ ನಮ್ಮ ಲಕ್ಷ್ಮೀ ತಿಮ್ಮಪ್ಪ ದೇವಸ್ ಬೋರ್ಬಂಡ ಗ್ರಾಮದ ಹನುಮಾನ್ ದೇವರಲ್ಲಿ ಇಂಥ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಸನ್ನಿಧಿವರೆಗೆ ಆ ದೇವರ ಪ್ರತಿಮಾ ಮೂರ್ತಿಯನ್ನು ಪಲ್ಲಕ್ಕಿನಲ್ಲಿ ನೆರವೇರಿಸ್ತೀವಿ ಪಲ್ಲಕ್ಕಿ ಉತ್ಸವ ಮಾಡ್ತೀವಿ ಅದರೊಳಗೆ ಮೊಸರು ಗಡಿಗೆ ಹೊಡೆಯೋ ಕಾರ್ಯಕ್ರಮ ಇರ್ತದೆ ಮತ್ತು ಬಣ್ಣದ ಹೋಬಳಿ ಆಟ ಆಡುವ ಕಾರ್ಯಕ್ರಮವೂ ಇರ್ತದೆ ಅಲ್ಲಿ ಮೊದಲನೆಯ ಮೊಸರು ಗಡಿಗೆ ಹೊಡೆಯೋದು ಬೋರ್ಬಂಡ ಗ್ರಾಮದ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಮಹಾದ್ವಾರ ಹತ್ರ ಒಂದು ಮತ್ತು ಎರಡನೇ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಸನ್ನಿಧಿಯಲ್ಲಿ ಒಂದು ಇದು ಕಾರ್ಯಕ್ರಮ ಒಂದು ಹನ್ ಒಂಬತ್ತು ಅದು ಒಂಬತ್ತು ಸ್ಟಾರ್ಟ್ ಆಗೋದು ಒಂದು ಗಂಟೆ ಒಂದೂವರೆವರೆಗೆ ಮುಗೀತದೆ ಮತ್ತು ಆಮೇಲೆ ದೇವರಿಗೆ ರಥ ಉತ್ಸವ ಪಲ್ಲಕ್ಕಿ ಸೇವೆ ಮತ್ತು ಮಂಗಳಾರತಿ ದೂಪ ದೀಪ ಆದಮೇಲೆ ಬಂದಿದಂಥ ಭಕ್ತರಿಗೆ ಎಲ್ಲ ತೀರ್ಥ ಪ್ರಸಾದ ಇರುತ್ತದೆ ಈ ಮೂರನೇ ಮೂರು ಫಂಕ್ಷನ್ಗೆ ಮೂರ ಈ ದೇವರ ಇದಕ್ಕೆ ಫಂಕ್ಷನ್ಗೆ ಎಲ್ಲರೂ ಸೇರಿ ಹೆಚ್ಚಿನ ಜನ ಬರಬೇಕು ರಾಜ್ಯ ನಮ್ಮ ಪಕ್ಕದ ರಾಜ್ಯ ಆಗಲಿ ನಮ್ಮ ಸುತ್ತಮುತ್ತ ಜಿಲ್ಲಾ ಡಿಸ್ಟಿಕ್ಟ್ ಇಲ್ಲ ಸೇರಿ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರ ಆಶೀರ್ವಾದ ಪಡ್ಕೊಂಡು ಎಲ್ಲ ರೋಗಿ ಒಳ್ಳೇದಾಗಬೇಕಂತೇಳಿ ನಾವು ವರ್ಷ ವರ್ಷ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ ಮತ್ತು ನಾವು ಉಳಿಬೇಕು ನಮ್ಮ ಧರ್ಮ ಸಂಸ್ಕೃತಿ ಎಲ್ಲ ಉಳಿಬೇಕು ಚೆನ್ನಾಗ್ ಆಗಬೇಕಂತೇಳಿ ನಮ್ಮ ಸಂಪರ್ಕ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ನಾವು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ ಎಲ್ಲ ಬರಬೇಕಂತೇಳಿ ನಾವು ಎಲ್ಲ ಜನರ ಹತ್ರ ಮನವಿ ಮಾಡ್ತೀನಿ ಶ್ರೀ ಲಕ್ಷ್ಮೀ ಸಿಂಹಪ್ಪ ಗೋವಿಂದ ಗೋವಿಂದ